Hi friends, welcome back to the channel Manjushri General and Kitchen. Hi hopes ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಭಾಳ ದಿನ ಆಯಿತು, ಒನ್ ಮಂತ್ ಆಯಿತು ವಿಡಿಯೋ ಮಾಡಿ, ವ್ಲಾಗ್ಸ್ ಮಾಡಿಲ್ಲ. ನೋಡಬೇಕು, ಇನ್ಮೇಲೆ ರುಟೀನ್ ಶುರು ಮಾಡ್ತೀನಿ. ರುಟೀನ್ ವ್ಲಾಗ್ಸ್ ಅನ್ನೋಕ್ಕಿಂತ ಒಂದು ಏನಾದರೂ ಇನ್ಫಾರ್ಮೇಷನ್ ಇರಬೇಕು ನನಗೆ. ಸುಮ್ಮನೆ ಏನೋ ಮಾಡಬೇಕಪ್ಪ ಅಂತಲ್ಲ, ಒಂದು ಇನ್ಫಾರ್ಮೇಷನ್ ಇದ್ರೆ ಅಥವಾ ಒಳ್ಳೆ ರೆಸಿಪಿ ಇದ್ದರೆ ಶೇರ್ ಮಾಡೋಕ್ಕೆ ಇಷ್ಟ ಆಗ್ತೈತಿ. ಹಾಗಾಗಿ ನಾನು ಇವತ್ತು ಇದೊಂದು ರೆಸಿಪಿ ಶೇರ್ ಮಾಡಬೇಕಾಗಿತ್ತು, ವಿಡಿಯೋ ಶುರು ಮಾಡತ್ತೀನಿ. ಬರೀ ವ್ಲಾಗ್ ಅಲ್ಲ, ಇವತ್ತಿನ ಒಂದು ಪುಟ್ಟ ವಿಡಿಯೋ ಶುರು ಮಾಡೋಣಂತ, ಯಾವ ರೀತಿ ಇರ್ತೈತಿ ರೆಸಿಪಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಓಕೆ, ಏನಿಲ್ಲ, ಒಂದಿಷ್ಟು ಮಾವಿನಕಾಯಿ ಇದ್ವು, ಒಂದಿಷ್ಟು ಸಿಕ್ಕಾಪಟ್ಟೆ ಮಾವಿನಕಾಯಿ, ಸ್ವಲ್ಪ ಅಲ್ಲ. ಹಸ್ಬೆಂಡ್ ಕೊಲೀಗ್ ಅಂದ್ರೆ ಅವರು ಕೈಯಾಗ ಕೆಲಸ ಮಾಡೋರೊಬ್ಬರು ತೊಗೊಂಡು ಬಂದು ಕೊಟ್ಟಿದ್ರು ಅವ್ರ ತೋಟದನು. ಇನ್ನೊಂದು ಇದರಷ್ಟು ಫ್ರಿಜ್ನಾಗ ಇಟ್ಟೀನಿ, ಇಲ್ಲೊಂದಿಷ್ಟು ಅದಾವ. ಸೊ ಏನಂತಂದ್ರೆ ಉಪ್ಪಿನಕಾಯಿ ಮಾತ್ರ ಅತ್ತೆ ಮತ್ತು ಅಮ್ಮ ಊರಿಂದ ಮೊನ್ನೆ ಕೊಟ್ಟು ಲಾಸ್ಟ್ ಟೈಮ್ ತೊಗೊಂಡು ಬಂದು ಕೊಟ್ಟಿದ್ರು, ಇದ್ರಷ್ಟು ಉಪ್ಪಿನಕಾಯಿ ಹಾಕಿದ್ವಿ. ಸೊ ಈ ಸಲನೂ ಉಪ್ಪಿನಕಾಯಿ ಹಾಕ್ರಿ ಮೇಡಮ್ ಅಂತ ತಂದು ಕೊಟ್ಟರು. ಆದ್ರೆ ನನಗೆ ಇಷ್ಟು ಉಪ್ಪಿನಕಾಯಿ ಹಾಕಿ ಇಡೋಕ್ಕಾಗಲ್ಲ, ಯಾಕಂದ್ರೆ ಇರೋರಿಬ್ಬರು ಊರಿಂದನೂ ಕಳ್ಸ್ಯಾರಲ್ಲ, ಸುಮ್ಮನೆ ಇದಾಗಬಾರ್ದು ಅಂತೇಳಿ ನಾನೇನು ಮಾಡತ್ತೀನಿ, ಹುಣ್ಸೆ ತೊಕ್ಕು ಮಾಡತ್ತೀನಿ. ಅಂದ್ರೆ ಡಿಫ್ರೆಂಟ್ ಟೇಸ್ಟ್ ಮಾಡ್ಬೋದು ಡೈಲಿ ಬೇರೆ ಬೇರೆ ಅಂತೇಳಿ. ಇದಿಷ್ಟು ಹಣ್ಣಿಗೆ ಇಟ್ಟೀನಿ, ಒಂದಿಷ್ಟು ಇದರಷ್ಟು ಫ್ರಿಜ್ನಾಗ ಇಟ್ಟೀನಿ. ಅಂದ್ರೆ ಮ್ಯಾಂಗೋ ಚಿತ್ರಾನ್ನ ಅದು ಇದು ಅಂತೇಳಿ ಮಾಡಕ್ಕೆ ಬರ್ತೈತಿ, ಯಾವಾಗನ ಹಾಗೆ ಉಪ್ಪು ಖಾರ ಹಚ್ಕೊಂಡು ತಿನ್ನಕ್ಕೆ ಬರ್ತೈತೆ ಅಂತೇಳಿ ಒಂದಿಷ್ಟು ಫ್ರಿಜ್ನಾಗ ಇಟ್ಟೀನಿ. ಊರಿಗೆ ಹೋದ್ರೆ ತೊಗೊಂಡು ಹೋಗ್ಬೋದಾಗಿತ್ತು, ಅಲ್ಲಿ ಏನಾದರೂ ಮಾಡ್ತಿದ್ರು, ಬಟ್ ಸದ್ಯಕ್ಕೇನು ಊರಿಗೆ ಹೋಗಲ್ಲಲ್ಲ, ಹಂಗಾಗಿ ಇಷ್ಟು ಮಾವಿನ ತೊಕ್ಕು ಮಾಡಿದ್ರಾಯ್ತಂತ ಮಾಡತ್ತೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಬರ್ರಿ. ಇವು ಒಂದು ನಾಲ್ಕು ತೊಗೊಂಡಿನಿ ಅಷ್ಟೆ ಸಾಕಾಗ್ತೈತೆ ನಮಗೊಂದು ಹದಿನೈದು ದಿನ ಇಪ್ಪತ್ತು ದಿನ ಬರ್ಬೋದು. ಜಾಸ್ತಿ ಉಪ್ಪಿನಕಾಯಿ ಒನ್ ಟೈಮ್ ತಿಂತೀವಲ್ಲ, ಹಾಗಾಗಿ ಒಂದಿಷ್ಟು ಚೆಂದಾಗಿ ಇದು ತೊಳ್ಕೊಳ್ಳೋಣ ಅಂತ ನೀರು ಹಾಕಿ ವಾಯ್ಸ್ ಓವರ್ ಕೊಡಬೇಕಂದೆ, ಬಟ್ ಅದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿದು ಬಿಡ್ತೈತೆ. ಹಂಗಾಗಿ ಫಸ್ಟ್ ಶೇರ್ ಮಾಡ್ಕೊಂಡ್ರೆ ಆಯಿತು, ವಾಯ್ಸ್ ಓವರ್ ಏನು ಬೇಡ, ಹಂಗೆ ಮಾತಾಡ್ಕೊಂಡು ನಿಮ್ಮ ಜೊತೆಗೆ ರೆಸಿಪಿ ಶೇರ್ ಮಾಡಿದ್ರೆ ಆಯ್ತು ಅಂತೇಳಿ ನೀಟಾಗಿ ತೊಳ್ಕೊಂಡು ಇಡೋಣಂತ. ಆಮೇಲೆ ನನ್ನ ಹಳೆಯ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ಸ್ಕಿನ್ನದು ಒಂದು ಪ್ರಾಡಕ್ಟ್ ನಾನು ಶೇರ್ ಮಾಡಿದ್ದೆ, ಬೆಣ್ಣೆ ಕೃಷ್ಣ ಪ್ರಾಡಕ್ಟ್, ಭಾಳ ಚಲೋ ಓಡೈತಿ, ರಿವ್ಯೂ ಚಲೋ ಐತಿ, ಭಾಳ ಜನ ಅಪ್ರಿಷಿಯೇಟ್ ಮಾಡಿರಿ, ಖುಷಿ ಆಯಿತು, thank you. ಈಗ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಇದೆಲ್ಲ ಮಾವಿನಕಾಯಿ ಒರೆಸ್ಕೊಳ್ಳೋಣ ಅಂತ. ಒಂಚೂರು ನೀರಿನ ಅಂಶ ಇರಬಾರ್ದು ಭಾಳ, ಅಂದ್ರೆ ನೀವು ಒಂದು three months six months one ಇಯರ್ವರೆಗೂ ಇಡ್ತೀನಪ್ಪ ಅಂದ್ರೆ ನೀವು ಇದನ್ನು ಸ್ವಲ್ಪನೂ ನೀರಿನ ಅಂಶ ಇರಲಾರ್ದಂಗೆ ನೀಟಾಗಿ ನೋಡ್ಕೋಬೇಕಾಗ್ತೈತಿ. ಸ್ಪೂನ್ ಕೂಡ ಸ್ವಲ್ಪ ತ್ಯಾವ ಇರಬಾರ್ದು, ಅಷ್ಟು ನೀಟಾಗಿ ಮಾಡಿದ್ರೆ ಲಾಂಗ್ ಟರ್ಮ್ ಒಳಗೂ ನಾವು ಇದನ್ನು ಯೂಸ್ ಮಾಡ್ಬೋದು, ಫ್ರಿಜ್ನಾಗ ಇಟ್ಟು ಅಥವಾ ಹೊರಗಡೆ ಇಟ್ಟು. ನೀಟಾಗಿ ಇದನ್ನು ಒರೆಸ್ಕೊಂಡು ಆದಮೇಲೆ ನಿಮ್ಗೆ ಬೇಕಂದ್ರೆ ಹಂಗೆ ನೀವು ತುರ್ಕೋಬೋದು ಮಾವಿನಕಾಯಿ, ಇಲ್ಲಾಂದ್ರೆ ನೀವು ಮೇಲ್ಗಡೆ ಈ ರೀತಿ ಸಿಪ್ಪೆನ ತೆಗೆದು ಕೂಡ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಕಂಫರ್ಟೇಬಲ್ ಆಗ್ತೈತಿ, ರುಚಿ ಯಾವ ರೀತಿ ಇಷ್ಟ ಆಗ್ತೈತಿ ನಿಮ್ಗೆ ಆ ರೀತಿ ನೀವು ಇದನ್ನು ಮಾಡ್ಕೋಬೋದು. ಸೊ ನಾನು ಲಾಸ್ಟ್ ಟೈಮ್ ಹಸ್ಬೆಂಡ್ ಮಾಡಿದ್ರು ಈ ರೆಸಿಪಿ, ಒಂದು ಎರಡು ವರ್ಷದಿಂದ ಅನ್ಕೊತೀನಿ. ಅವ್ರು ಮಾಡಿದಾಗ ಸಿಪ್ಪಿ ತೆಗೆದಿರಲಿಲ್ಲ, ನಮಗೇನೋ ಅಷ್ಟು ಟೇಸ್ಟ್ ಚಲೋ ಅನ್ನಿಸ್ಲಿಲ್ಲ. ಬಟ್ ಈ ಸಲ ಸಿಪ್ಪಿ ತೆಗೆದು ನೋಡಬೇಕು ಅಂತೇಳಿ ಮಸ್ತ್ ಮಾಡಿದರು. ಆ ವಿಡಿಯೋ ನಾನು ಎಂಡ್ ಸ್ಕ್ರೀನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಅಂತ ಚೆಕ್ ಮಾಡಿರಿ. ಅವಾಗ ಒಂದು ಸ್ವಲ್ಪ ಫ್ರೀ ಇರ್ತಿದ್ರು, ಈವ್ನಿಂಗ್ ರೆಸಿಪಿ ಎಲ್ಲ ಅವ್ರ ಕೈಯಲ್ಲಿ ಮಾಡಿ ಶೇರ್ ಮಾಡ್ತಿದ್ದೆ ನಿಮ್ಗೆ. ಬಟ್ ಈಗ ಫುಲ್ ಬ್ಯುಸಿ ಅವರು, ಹಾಗಾಗಿ ನಾನು ಯಾವುದೂ ಫೋರ್ಸ್ ಮಾಡಲ್ಲ, ಪಾಪ ಅವ್ರ ಕಷ್ಟ ಅವ್ರಿಗೆ. ಓಕೆ ನೋಡಿರಿ, ಎಲ್ಲನೂ ಈ ರೀತಿ ತುರಿದು ಆಮೇಲೆ ಸಾರಿ ಈ ರೀತಿ ಸಿಪ್ಪೆ ತೆಗೆದು ಆಮೇಲೆ ನಿಮ್ಗೆ ಸಿಗ್ತೀನಂತ. ಎಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿನಿ. ಈಗ ಇದನ್ನು ನೀಟಾಗಿ ತುರಿದು ಆಮೇಲೆ ಈಗ ಎಲ್ಲ ಮಾವಿನಕಾಯಿ ತುರಿದಾಯ್ತು. ಸೊ ಈಗೇನೈತೆ ಇದಕ್ಕೆ ಮತ್ತೇನೇನು ಬೇಕು ಅಂತೇಳಿ ನಿಮ್ಗೆ ತೋರಿಸ್ತೀನಿ ಅಂತ. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಟ್ರೆಡಿಷ್ನಲ್ ಐತಿ. ಇದರಲ್ಲಿ ಸ್ವೀಟನ್ನು ಮಾಡ್ತಾರೆ. ನಮ್ಮ ಅಜ್ಜಿ ಗುಳಂಬ ಅಂತ ಮಾಡ್ತಿದ್ರು, ಮಸ್ತ್ ಅಂದ್ರೆ ಮಸ್ತ್ ಆಗೋದು. ಅದು ಒಂಥರ ಈಗ ನಾವು ಜಾಮ್ ತಿಂತೀವಲ್ಲ ಅದಕ್ಕಿಂತ ಸೂಪರ್ ಇರ್ತಿತ್ತು. ಬಟ್ ಟ್ರೆಡಿಷ್ನಲ್ ರೆಸಿಪಿಗೆ ಭಾಳ ಕಡಿಮೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ತೊಗೊಂಡೀನಿ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಜಾಸ್ತಿ ಜೀರಿಗೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾಗ್ತೈತಲ್ಲ ಅದನ್ನು ನೋಡಿಕೊಂಡು ಹಾಕೋಬೋದು. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ. ಇದಿಷ್ಟು ತೊಗೊಂಡು ಇದು ಚಂದಾಗ ಚಟಪಟ ಅನ್ನೋ ತನಕ ಹುರಿಯೋಣಂತ. ಲೋ ಫ್ಲೇಮ್ನಲ್ಲಿನೇ ಹುರಿಬೇಕು, ಅಂದ್ರೆ ಕ್ರಿಸ್ಪಿಯಾಗಿ ಚಂದ ಹುರಿತಾವ. ಇತ್ತೀಚೆಗೆ ಕ್ಯಾಮ್ರಾ ಟ್ರೈಫೋಡ್ಗೆ ಹಾಕೋದ ಮರಿತೀನಿ, ನನ್ನ ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡೋದ ಜಾಸ್ತಿ. ಸೊ ಇದು ಹುರಿದಾಯ್ತು, ಈಗ ಚಟ್ಪಟ ಅಂತ ಸೌಂಡ್ ಬರತೈತೆ ನೋಡ್ರಿ. ಇಷ್ಟಾದ್ರೆ ಸಾಕು, ಇದು ತಣ್ಣಗಾಗಲಿ ಸ್ವಲ್ಪ, ಆಮೇಲೆ ಪುಡಿ ಮಾಡ್ಕೊಳ್ಳೋಣಂತ. ಫ್ರೆಂಡ್ಸ್ ಸಾರಿ, ವಿಡಿಯೋ ಕ್ಯಾಪ್ಚರ್ ಆಗೇ ಇಲ್ಲ ಅದು. ಇಲ್ಲಿ ನಾನು ಈ ಸ್ಪೂನಿಂದ ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೋಬೋದು, ಬಟ್ ನಾನು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀನಿ, ಹಾಗಾಗಿ ಸ್ವಲ್ಪ ಒಂದು ಮೂರು ಮೂರುವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ರೈಸ್ ಬಡಿಸ್ತೀವಲ್ಲ ಆ ಸೌಟಿನಿಂದ ಒಂದು ಮೂರು ಮೂರುವರೆ ಸೌಟ್ನಷ್ಟು ಹಾಕ್ಕೊಂಡೀನಿ. ನಿಮ್ಗೆ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಹಾಕೋಬೋದು. ಸೊ ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಅರಿಶಿಣ, ಆಮೇಲೆ ರುಚಿಗೆ ನೋಡಿಕೊಂಡು ಉಪ್ಪು ಹಾಕೋಬೇಕು.
ಈಗ ನೋಡ್ಕೊಂಡು.
ಉಪ್ಪು ಸ್ವಲ್ಪ ಹುಳಿ ಉಪ್ಪು ಖಾರ ಜಾಸ್ತಿ ಇದ್ದರೆ ಉಪ್ಪಿನಕಾಯಿ ತೊಕ್ಕು ಇದೆಲ್ಲ ಚಲೋ ಅನ್ನಿಸ್ತೈತಿ. ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಜಾಸ್ತಿ ನಿಮ್ಗೆ ಅನ್ನಿಸ್ಬೋದು, ಬಟ್ ಜಾಸ್ತಿ ಆಗಲ್ಲ. ಡೇ ಬೈ ಡೇ ಸ್ವಲ್ಪ ಸಾಲ್ಟ್ ಇದು ಕಡಿಮೆ ಹಾಕ್ಕೊಂಡು ಬರ್ತೈತಿ. ನೀವು ಬೇಕಿದ್ರೆ ಬೆಲ್ಲ ಹಾಕೋಬೋದು. ನಾನು ಬೆಲ್ಲ ಹಾಕಲ್ಲ, ನನಗೆ ಪೂರ್ತಿ ಸ್ಪೈಸಿ ಇರಬೇಕು, ಇಲ್ಲ ಪೂರ್ತಿ ಸ್ವೀಟ್ ಇರಬೇಕು. ಹಂಗಾಗಿ ನಾನು ಇದಕ್ಕೇನು ಸ್ವೀಟ್ ಆ್ಯಡ್ ಮಾಡಲ್ಲ. ಇದಿಷ್ಟು ಚೆಂದಾಗ ಮಿಕ್ಸ್ ಮಾಡೋಣಂತ. ಈಗ ಇದು ಈಗ ಮಿಕ್ಸ್ ಆಯಿತು. ಈಗ ನಾನೇನು ಹುರಿದಿಟ್ಕೊಂಡಿನಲ್ಲ ಜೀರಿಗೆ, ಸಾಸಿವೆ ಮತ್ತು ಮೆಂತ್ಯ ಅದೆಷ್ಟು ಕುಟ್ಕೊಂಡು ಪುಡಿ ಮಾಡಿ ಬರ್ತೀನಂತ.
ಇನ್ನೊಂದು ಹೇಳ್ಬೇಕು ಇದೇನು.
ಹೇಳ್ಬೇಕಂದ್ರೆ ಒಬ್ರೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ಸೊ ಅವ್ರವ್ರಿಗೆ ಯಾವ ರೀತಿ ಟೇಸ್ಟ್ ಇರುತ್ತೆ ಮತ್ತು ಅವ್ರಿಗೆ ಅವ್ರ ಮನೆಯಲ್ಲಿ ಮುಂಚೆಯಿಂದ ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರಲ್ಲ ಆ ರೀತಿ ಮಾಡಿರ್ತಾರೆ. ನೀವು ಅಷ್ಟು ಇದರಲ್ಲಿ ಏನಾದರೂ ಸ್ವಲ್ಪ ನೀವು ಚೇಂಜಸ್ ಮಾಡಿಕೊಂಡು ಮಾಡ್ಬೋದು. ಟೇಸ್ಟಲ್ಲಿ ಮಾತ್ರ ಅದೇ ರುಚಿ ಇರುತ್ತೆ ಹೆಂಗೆ ಮಾಡಿದ್ರು. ಇಷ್ಟು ಪುಡಿ ಮಾಡೋಣಂತ. ಮಿಕ್ಸಿಗಾದರೂ ಹಾಕೋಬೋದು, ಇಲ್ಲ ಹಿಂಗೆ ಜಜ್ಜಿನೂ ಪುಡಿ ಆರಾಮ್ಸೆ ಪುಡಿ ಮಾಡ್ಬೋದು. ಇದರಲ್ಲೂ ಸ್ವಲ್ಪ ಇರ್ತೈತಲ್ಲ ಕ್ವಾಂಟಿಟಿ, ಮಿಕ್ಸಿಗೆ ಹಾಕೋಬೇಕಿಂತ ಈ ರೀತಿ ಪುಡಿ ಮಾಡಿದ್ರೆ ಆಯಿತು. ನೋಡಿರಿ, ಈಗ ನಾನು ಪೂರ್ತಿ ಸಣ್ಣ ಮಾಡಿಲ್ಲ, ನನಗೆ ಈ ರೀತಿ ಸ್ವಲ್ಪ ತರಿ ತರಿ ಇರಬೇಕು, ಹಂಗಾಗಿ ಸ್ವಲ್ಪ ತರಿ ತರಿಯಾಗಿ ಕುಟ್ಟೀನಿ. ಮೇನ್ ಉಪ್ಪಿನಕಾಯಿ ತೊಕ್ಕು ಮಾಡಬೇಕಾದ್ರೆ ಇದು ಮುಖ್ಯ ಬೇಕಾಗ್ತೈತೆ ನೋಡಿರಿ, ಮುಖ್ಯವಾಗಿ ಇದು ಹಾಕಲೇಬೇಕು. ಹಿಂಗೆ ಬೇಕಾದರೂ ಹಾಕೋಬೋದು. ಆಮೇಲೆ ನಾನು ಟೊಮೆಟೊ ತೊಕ್ಕೂ ಮಾಡಿ ತೋರಿಸೀನಿ, ಸೂಪರಾಗಿ ಬಂದೈತೆ ಆ ವಿಡಿಯೋನು. ಅದು ನೋಡಿರಿ, ನಾನು ಲಿಂಕ್ ಕೊಟ್ಟಿರ್ತೀನಿ ಅಂತ ಎಂಡ್ ಸ್ಕ್ರೀನ್ ಒಳಗೆ. ಓಕೆ, ಇದೆಲ್ಲ ನೀಟಾಗಿ ರೆಡಿ ಆಯ್ತು. ಈಗ ಈಗ ನಾನು ಒಂದು ಸುಮಾರು ಒಂದು ಬೌಲಷ್ಟು ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟೇನೆ. ಇಲ್ಲೇನಂತಂದ್ರೆ ಮಜ್ಜಿಗೆ ಮೆಣಸಿನ್ಕಾಯಿ ಕರೆದೆ ಮಧ್ಯಾಹ್ನ, ಸೊ ಅದ್ರದ್ದು ಮೆಣಸಿನ್ಕಾಯಿ ಬೀಜ ಅದ, ಮತ್ತೇನು ಅಂತ ತಿಳ್ಕೊಬೇಡ್ರಿ. ಸೊ ಇದು ಸ್ವಲ್ಪ ಬಿಸಿ ಆಗಲಿ. ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂತಂದ್ರೆ ನೀವು ಜೀರಿಗೆ ಸಾಸಿವೆ ಒಗ್ಗರಣೆ ಕೊಡ್ಬೋದು, ಬೇಡ ಅಂದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟೇ ಕೊಡ್ಬೋದು. ಇಲ್ಲಿ ನೋಡ್ರಿ, ನಾನು ಅದೇ ಕಲ್ಲೊಳಗನೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಈ ರೀತಿ ಕುಟ್ಟಿ ಇಟ್ಕೊಂಡೇನೆ. ಸಿಪ್ಪೆ ತೆಗಿಬಾರ್ದು ಅಂತ ಹೇಳ್ತಾರೆ, ಬಟ್ ನಾನು ಸ್ವಲ್ಪ ತೆಗೆದು ಇಟ್ಕೊಂಡೀನಿ. ಸಿಪ್ಪೆ ಒಳಗೂ ಚಲೋ ಇರ್ತೈತೆ ಅಂತೇನೋ, ಆರೋಗ್ಯಕ್ಕೆ ಒಳ್ಳೆಯ ಅಂಶ ಸಿಗುವಂಥದ್ದು. ಸೊ ಹಂಗಾಗಿ ತೆಗಿಬಾರ್ದು ಅಂತ ಹೇಳ್ತಾ ಇರ್ತಾರೆ ಹಿರಿಯರ ಮನೆಯಲ್ಲಿ. ಈಗ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಜೀರಿಗೆನೂ ಹಾಕಲ್ಲ, ಬರೀ ಸಾಸಿವೆ ಒಂದು ಸ್ಪೂನ್ ಹಾಕೋರಿ, ಒಂದು ಸ್ಪೂನ್ ಸಾಸಿವೆ ಹಾಕೋರಿ, ಚಲೋ ಟೇಸ್ಟ್ ಕೊಡ್ತೈತಿ. ಆಮೇಲೆ ಅದೇನೋ ಗೊತ್ತಿಲ್ಲ, ಈ ಸಣ್ಣ ಸಾಸಿವೆ ಬರ್ತೈತಲ್ಲ ಅದು ಒಂಥರ ಘಮನೇ ಬೇರೆ ಅಂತಲೇ ಹೇಳ್ಬೋದು. ಕರಿಬೇವು ಅದೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಇಷ್ಟು ಹಾಕಿ ಇದು ಚಟ್ಪಟ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಾಕು.
ಏನಂತಂದ್ರೆ ಇದು ಉಪ್ಪಿನಕಾಯಿಗೆ ಆಲ್ಮೋಸ್ಟ್ ಉಪ್ಪಿನಕಾಯಿಗೆಲ್ಲ ಈ ತೊಕ್ಕು ಉಪ್ಪಿನಕಾಯಿ ಮಾಡಿದ್ರೆ ಅಡುಗೆ ಎಣ್ಣೆ ಜಾಸ್ತಿ ಬೇಕಾಗ್ತೈತೆ. ಸ್ವಲ್ಪ ಆಯಿಲ್ ಹಾಕಿದ್ರೆ ಕಂಜೂಸ್ ಮಾಡಿದ್ವಿ ಅಂತಂದ್ರೆ ಟೇಸ್ಟ್ ಅಷ್ಟು ಚಲೋ ಬರೋದಿಲ್ಲ. ಮೊನ್ನೆ ಅತ್ತೆ ತೊಗೊಂಡು ಬಂದಿದ್ದು, ನಾವು ಅವಾಗಿಂದ ಅವಾಗೆ ಉಪ್ಪ ಉಪ್ಪಿನಕಾಯಿ ಹಾಕೊಂಡು ತಿಂತೀವಲ್ಲ ಅಂಥದ್ದು. ಊರಿಗೆ ಹೋಗಿದ್ದೆ ಅಮ್ಮನ ಮನೆಗೆ, ಅವರು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಹಾಕಿ ಕೊಟ್ಟಾರ, ಅದು ತೋರಿಸ್ತೀನಿ ಅಂತ. ಅವ್ರು ಎಷ್ಟು ಆಯಿಲ್ ಹಾಕ್ತಾರಂದ್ರೆ ಫುಲ್ಲು ಉಪ್ಪಿನಕಾಯಿ ಕಾಣೋಕ್ಕಿಂತ ಆಯಿಲನ್ನೇ ಕಾಣ್ತೈತೆ, ಅಷ್ಟು ಹಾಕಿರ್ತಾರೆ. ಬಟ್ ಅದು ಟೇಸ್ಟ್ ಸೂಪರ್ ಇರ್ತೈತಿ. ನಾವು ಎಷ್ಟು ಎರಡು ಮೂರು ವರ್ಷ ಇಟ್ಟು ಆರಾಮ್ ತಿನ್ಬೋದು. ಸೊ ಇದು ಚಟ್ಪಟ ಆದಮೇಲೆ ಈಗ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳತ್ತೀನಿ. ಇದು ಕೆಂಪು ಬಣ್ಣ ಬರೋವರೆಗೂ ನೀವು ಫ್ರೈ ಮಾಡ್ಬೋದು, ಇಲ್ಲ ಇಷ್ಟಕ್ಕೇ ನೀವು ತುರಿದಿರೋ ಮಾವಿನಕಾಯಿ ಮಿಕ್ಸ್ ಏನು ಮಾಡಿದ್ವಲ್ಲ ಅದು ಹಾಕೋಬೋದು. ಇದಕ್ಕೆ ಈಗ ನಾನು ಮಿಕ್ಸ್ ಮಾಡಿರೋ ಮಾವಿನಕಾಯಿ ತುರಿ ಮಿಕ್ಸ್ ಮಾಡತ್ತೀನಿ. ಒಂದು ಕೈಯಾಗ ಕ್ಯಾಮ್ರಾ ಹಿಡ್ದೀನಿ, ಹಂಗಾಗಿ ಎಲ್ಲ ಹಾಕಿಬಿಟ್ಟು ಆಮೇಲೆ ಸಿಗ್ತೀನಿ ಅಂತ. ಎಷ್ಟು ಮಸ್ತ್ ಘಮ ಬರತೈತೆ ಅಂದ್ರೆ ಹಬ್ಬ ಹೇಳಂಗಿಲ್ಲ, ಭಾರಿ ಟೆಂಪ್ಟ್ ಆಗ್ಲಕತ್ತದ ನೋಡ್ರಿ. ಈಗ ಎಲ್ಲ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಕೊಡೋಣ ಅಂತ. ಈ ಎಣ್ಣೆ ಒಳಗೆಲ್ಲ ಚಂದಕ ಮಿಕ್ಸ್ ಆಗಲಿ. ಆಗಿಂದ ಒಂದು ಐದು ನಿಮಿಷ ಕುದಿಸಿ ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಯ್ತು. ನೋಡಿದ್ರೆ ಯಾರಿಗೆಲ್ಲ ಬಾಯಾಗ ನೀರು ಬರತೈತಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಭಾಳ ದಿನ ಆಗಿತ್ತು ಯಾವುದೂ ರೆಸಿಪಿ ಶೇರ್ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಈ ರೆಸಿಪಿ ಶೇರ್ ಮಾಡಿದ್ರಾಯಿತು ಅಂತೇಳಿ ಶೇರ್ ಮಾಡತ್ತೀನಿ. ಈಗಂತೂ ಬೇಸಿಗೆ ಮುಗಿದು ಮಳೆಗಾಲ ಸ್ಟಾರ್ಟ್ ಆಗ್ಲಕತ್ತದ ಜೂನಿಂದ. ಸೊ ಈ ರೀತಿ ಚಟಪಟ ಅಂತ ಚಟ್ನಿ ಅದು ಇತ್ತಂದ್ರೆ ಕೆಲವೊಂದು ಸಲ ಸಾಂಬಾರು ಮಾಡೋ ಅಗತ್ಯನೇ ಬೀಳಲ್ಲ. ಚಪಾತಿ, ದೋಸೆ, ರೈಸು ಎಲ್ಲದ್ರ ಜೊತೆಗೂ ಸೂಪರ್ ಕಾಂಬಿನೇಷನು. ಅದ್ರ ಜೊತೆಗೆ ತುಪ್ಪ ಹಾಕೊಂಡು ತಿಂದ್ರಂತೂ ಸ್ವರ್ಗಕ್ಕೆ ಕಿಚ್ಚ ಚಂದ ಸರ್ವಜ್ಞ ಅಂದಂಗೆ ಆಗುತ್ತೆ, ಅಷ್ಟು ರುಚಿ ಇರುತ್ತದೆ ಇದು. ಒಮ್ಮೆ ಟ್ರೈ ಮಾಡಿ ನನ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನ್ನ ಅಡುಗೆ ಫ್ಯಾನ್ಸ್ ಅದೀರಿ, ಒಂದಿಷ್ಟು ಜನ ಇಷ್ಟಪಡ್ತೀರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ ಉತ್ತರ ಕರ್ನಾಟಕ ರೆಸಿಪೀಸ್ ಎಲ್ಲ, ಖುಷಿ ಅನ್ನಿಸ್ತದ. ಬೇಕು ಮತ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಓಕೆ, ಇದು ಒಂದು ಐದು ನಿಮಿಷ ಓಕೆ ಫ್ರೆಂಡ್ಸ್, ಈಗ ಇದು ರೆಡಿ ಆಯಿತು. ಇದು ಈಗ ಗ್ಯಾಸ್ ಆಫ್ ಮಾಡಿ ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡ್ತೀನಿ ಅಂತ. ಸೊ ಇಷ್ಟೇ ರೆಸಿಪಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಸಿಗೋಣಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವ್ಲಾಗ್ನ್ಯಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank you for the watching. Thank you. ಒಂದಿಷ್ಟೇ ಎಷ್ಟು ನೋಡಿದೆ ಎಲ್ಲ ಪರ್ಫೆಕ್ಟ್ ಐತಿ. ಸೊ ಹಂಗಾಗಿ ಟೇಸ್ಟ್ನಲ್ಲಿ ಏನೂ ಮತ್ತೆ ವ್ಯತ್ಯಾಸ ಆಗಿಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಬರೋಬರಿ ಆಗೈತಿ. ಹಂಗಾಗಿ ಏನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ನೀವು ಮಾಡಬೇಕಾದ್ರೆ ಇನ್ ಕೇಸ್ ಏನಾದರೂ ಸ್ವಲ್ಪ ಕಡಿಮೆ ಅನಿಸ್ತಂದ್ರೆ ಆ್ಯಡ್ ಮಾಡಿಕೊಡ್ರಿ. ಬೆಲ್ಲ ಇಷ್ಟ ಇರೋರು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಆಯಿತು, ಮತ್ತೇನೂ ಇಲ್ಲ. ಸೊ ಬಾಯ್ ಫ್ರೆಂಡ್ಸ್, ಮತ್ತು ಮತ್ತೆ ಸಿಗೋಣಂತ. Thank for the watching. Thank you.